ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ.
ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ?
ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ? ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ?
Welcome back. ಸಚಿವ ಜಮೀರ್ ಇಲಾಖೆಯಲ್ಲಿ ಮತ್ತೊಂದು ಹಗರಣ ಆಯ್ತಾ ಅನ್ನುವಂಥ ಪ್ರಶ್ನೆ. ಈಗ ಕೊಳಚೆ ನಿರ್ಮೂಲನಾ ಮಂಡಳಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಬಳಿಕ ಮತ್ತೊಂದು ಹಗರಣ ಆಯ್ತಾ? ಈಗ ಕೊಳಚೆ ನಿರ್ಮೂಲನಾ ಮಂಡಳಿ ವಿರುದ್ಧ ಆರೋಪ ಕೇಳಿ ಬಂದಿದ್ಯಾಕೆ ಹಾಗಾದ್ರೆ? ಜಮೀರ್ ಈ ಬಗ್ಗೆ ಉತ್ತರಿಸಬೇಕಾಗುತ್ತೆ. ಬೆಂಗಳೂರಿನ ಯಲಹಂಕ ವಲಯದ ಮನೆಗಳ ಮಾರಾಟದಲ್ಲಿ ದುಡ್ಡಿದ್ದವರ ಪಾಲಾಗಿ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಸರ್ಕಾರದ ಸಿಎಸ್ಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪತ್ರ ಬರೆದಿದ್ದಾರೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಯಶೋಧಾ ಮುನಿರಾಜು ಪತ್ರ ಬರೆದಿದ್ದಾರಂತೆ. ಅನಧಿಕೃತ ನಿವೇಶನ ರದ್ದು ಮಾಡಿ ಅಕ್ರಮದ ತನಿಖೆಗೆ ಆಗ್ರಹಿಸುತ್ತಿದ್ದಾರಂತೆ. ಏನಾಗ್ತಾ ಇದೆ ಹಾಗಾದ್ರೆ? ಸ್ಲಂ ಬೋರ್ಡ್ನಲ್ಲೂ ಕೂಡ ಬಿಗ್ ಸ್ಕ್ಯಾಮ್ ಆಗ್ತಾ ಇದೆಯಾ?